ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು dr chandrashekar sarja, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ನಾವಿವತ್ತು ಚರ್ಮದ ಕಾಯಿಲೆಗಳು, ಸ್ಕಿನ್ ಡಿಸೀಸ್ ಬಗ್ಗೆ ಮಾತಾಡೋಣ. ವೀಕ್ಷಕರೇ, ಸಾವಿರಾರು ಜನರಲ್ಲಿ ಸಾವಿರಾರು ತರದ ಸ್ಕಿನ್ ಡಿಸೀಸ್ ಇರುತ್ತೆ. ಅದು ಅಲರ್ಜಿಕ್ ಅರ್ಟಿಕೇರಿಯಾ ಇರ್ಬೋದು, ಈ ಡರ್ಮಟೈಟಿಸ್ ಇರ್ಬೋದು, ಈ psoriasis ಇರ್ಬೋದು, ಅಥವಾ ಈ ಲೈಚನ್ ಪ್ಯಾನಸ್ ಅಂತ ದೊಡ್ಡ ದೊಡ್ಡ ಪ್ರಾಬ್ಲಮ್ ಇರ್ಬೋದು, ಸಿಂಪಲ್ ತುರ್ಕೆ ಇರ್ಬೋದು, ಅಥವಾ ಈ dry skin problem ಇರ್ಬೋದು, ಅಥವಾ ಪಿಂಪಲ್ಸ್ ಪ್ರಾಬ್ಲಮ್ ಇರ್ಬೋದು. ಇದಕ್ಕೆ ನೀವು ಸುಮಾರು ತರ ಸುಮಾರು ತರ ಟ್ರೀಟ್ಮೆಂಟ್ಗಳನ್ನ ಮಾಡ್ತಾ ಇರ್ತೀರ. ನನ್ನಲ್ಲಿ ಬಂದವರು ಸುಮಾರು ಜನ ಈ ತರ ಕೇಸಸ್ ಇಟ್ಕೊಂಡು ಬಂದವರು ಹೇಳ್ತಾ ಇರ್ತಾರೆ, ಡಾಕ್ಟ್ರೇ ನಾನು ಈ ತರ ಒಂದು ಸ್ಕಿನ್ ಡಿಸೀಸ್ ನ ಸುಮಾರು ಟೈಮಿಂದ ಅನುಭವಿಸ್ತಾ ಇದ್ದೀನಿ. ನಾನು ಯಾವ ಯಾವ ಡಾಕ್ಟರ್ಗೆ ತೋರಿಸ್ತೀನಿ, ಅವ್ರು ಒಂದು ಕ್ರೀಮ್ ಕೊಡ್ತಾರೆ, ಒಂದು ಮೆಡಿಸಿನ್ ಕೊಡ್ತಾರೆ, ಅದ್ ನಾನು ತಗೊಳ್ತೀನಿ, ತಗೊಂಡು ಒಂದು ವಾರ ಅಪ್ಲೈ ಮಾಡ್ತೀನಿ, ನಂದು ಫುಲ್ ಸ್ಕಿನ್ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ, ನಾನು ಫುಲ್ ಸರಿ ಆಯ್ತು ಅಂತ ಅನ್ಕೊಳ್ತೀನಿ. ಆದ್ರೆ ಒಂದು ವಾರ ಬಿಟ್ಟು ಆ ಮೆಡಿಸಿನ್ಸ್ ಎಲ್ಲ ನಿಲ್ಸಿದ ಮೇಲೆ ಅಥವಾ ಆಯಿಂಟ್ಮೆಂಟ್ ಅಪ್ಲೈ ಮಾಡೋದನ್ನ ನಿಲ್ಸಿದ ಮೇಲೆ ಇದು ಮತ್ತೆ ಬರ್ತಾ ಇದೆ ನನಗೆ ಈ ಪ್ರಾಬ್ಲಮ್ ಅಂತ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಒಂದು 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 ವಿಷಯ ಅಂತ ತಗೊಂಡ್ ಮುಂದೆ ಮುಂದೆ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಾವು ನಮ್ಮ ಚರ್ಮದ ಸಮಸ್ಯೆಗಳನ್ನ ನಮ್ಮ ಚರ್ಮಕ್ಕೆ ಟ್ರೀಟ್ಮೆಂಟ್ ಮಾಡೋದು ಸಾಧ್ಯನಾ, ಅಥವಾ ಅದ್ರ ಕಾರಣ ಬೇರೆ ಎಲ್ಲೋ ಇದೆ, ಅದನ್ನ ಕಂಡುಕೊಂಡು ಟ್ರೀಟ್ಮೆಂಟ್ ಮಾಡೋದು ಸರಿನಾ, ಅದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ನೋಡಿ ವೀಕ್ಷಕರೇ, ನಾನೊಬ್ಬ ಫಂಕ್ಷನಲ್ ಮೆಡಿಸಿನ್ ಎಕ್ಸ್ಪರ್ಟ್ ಆಗ್ಬಿಟ್ಟು ನನ್ನ ಇಷ್ಟು ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಇಂದ ನಾನು ಕಂಡುಕೊಂಡಿರೋದು ಅಂತ ಹೇಳಿದ್ರೆ, ಈ ಸ್ಕಿನ್ ಡಿಸೀಸ್ಗೆ ಮುಖ್ಯವಾದ ಕಾರಣ ಸ್ಕಿನ್ ಅಲ್ಲ. ನೀವೇ ಯೋಚನೆ ಮಾಡಿ ನೋಡಿ, ಎಲ್ಲಾ ರೋಗಗಳಿಗೂ ಹಿಂದಿನ ಪ್ರಾಚೀನ ಕಾಲದಿಂದನೂ ಕೂಡ ಹೇಳ್ಕೊಂಡ್ ಬಂದಿದ್ದಾರೆ, ಎಲ್ಲಾ ತರ ಪ್ರಾಬ್ಲಮ್ಗಳಿಗೂ ನಮ್ಮ ಇಂಟೆಸ್ಟೈನಲ್ ಆರ್ಗನ್ಸ್ ಅಥವಾ ಬರೀ ಇಂಟೆಸ್ಟೈನ್ ಅಂತ ಅಲ್ಲ, ನಮ್ಮ ದೇಹದಲ್ಲಿ ಇರುವಂತ ಕೆಲವು ಅಂಗಾಂಗಗಳ ಸಂರಚನೆಯ ವ್ಯವಸ್ಥೆ ಏನಿದೆ ಅದರಲ್ಲಿ ಏರುಪೇರಾದ್ರೆ ಮೊದಲು ಕಾಣಿಸ್ಕೊಳ್ಳೋದೇ ಸ್ಕಿನ್ ಅಲ್ಲಿ ಅಂತ. ನೋಡಿ, ಮುಂಚಿಂದನೂ ಆಕ್ಚುಲಿ ನಮ್ಮ ಸ್ಕಿನ್ ಲೇಯರ್ನ ನೋಡಿ, ಟೆಕ್ಸ್ಚರ್ ನೋಡಿ, ನಮ್ಮ ಕಣ್ಣನ್ನ ನೋಡಿ, ನಮ್ಮ ನಾಲಿಗೆನ ನೋಡಿ, ನಮ್ಮ ಕೂದಲನ್ನು ನೋಡ್ಬಿಟ್ಟು ನಮ್ಮ ದೇಹದಲ್ಲಿ ಯಾವ ಯಾವ ತರದ ಕಾಯಿಲೆಗಳು ಇದಾವೆ ಅಂತ ಕಂಡುಹಿಡ್ತಾ ಇದ್ರು. ಅದೇ ರೀತಿ ಈ ಚರ್ಮದಲ್ಲಿ ಯಾವುದೇ ಕಾಯಿಲೆಗಳು ಉಂಟಾದ್ರೂ ಕೂಡ ಅದರ ಕಾರಣ ಒಳಗಡೆ ಇದೆ. ನಾನು ಇದನ್ನ ಪ್ರತಿಯೊಂದನ್ನು ಒಂದೊಂದು ಎಕ್ಸಾಂಪಲ್ ಮೂಲಕ ನಿಮಗೆ ಇದನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ಈ ವಿಡಿಯೋದಲ್ಲಿ ನಾನು ಟ್ರೈ ಮಾಡ್ತೇನೆ. ಮೊದಲು ನಾವು ನೋಡಿ, ಸಾಧಾರಣವಾಗಿ ಕಂಡು ಬರುವಂತ ಅರ್ಟಿಕೇರಿಯಾ ಅಥವಾ ತುರಿಕೆ ಅಂತ ಹೇಳ್ತೀರಾ. ಕೆಲವರಿಗೆ ಮೊಣಕೈಯಿಂದ ಕೆಳಗಡೆ ಪಾದದ ತನಕ, ಹಸ್ತದ ತನಕ ತುರಿಕೆ ಇರುತ್ತೆ, ಕೆಲವರಿಗೆ ಮಂಡಿಯ ಕೆಳಭಾಗದಲ್ಲಿ ಪಾದದ ತನಕ ತುಂಬಾ ತುರಿಕೆ ಇರುತ್ತೆ. ನಾವು ನೋಡಿ, ಫಸ್ಟ್ ಎಕ್ಸಾಮಿನ್ ಮಾಡೋದಂತದೇ ಆಕ್ಚುಲಿ ನಿಮ್ಮ ಕಾಲಿನಲ್ಲಿ ಇರುವಂತ ಯಾವ್ದಾದ್ರು ಡಿಸ್ಕಲರೇಷನ್ ಆಗಿದೆಯಾ, ಅಥವಾ ಕೂದಲು ಉದುರ್ತಾ ಇದೆಯಾ ಕಾಲಿನಲ್ಲಿ, ಸ್ಕಿನ್ ಶೈನಿ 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 ಯಾಕೆ ಕಾಣ್ತಾ ಇದೆಯಾ, ಯಾವ್ದಾದ್ರು ಪರ್ಪಲ್ ಕಲರ್ ಡಾಟ್ಸ್ ಇದೆಯಾ, ಈ ವೆರಿಕೋಸ್ ಪ್ರಾಬ್ಲಮ್ಸ್ ಏನಾದ್ರು ಇದೆಯಾ ಅಂತ ನೋಡಿದಾಗ ಈ ಅರ್ಟಿಕೇರಿಯಾಗೆ ಸುಮಾರವಾಗಿ ಒಂದು ಕಂಡು ಬರ್ತೀನಿ ಅಂತ ಹೇಳಿದ್ರೆ ಬ್ಲಡ್ ನಲ್ಲಿ ಆಗುವಂತ ವಿಕಾರಗಳು. ಈ ಒಂದು ಬ್ಲಡ್ ನಲ್ಲಿ ಆಗುವಂತ ವಿಕಾರಗಳಿಂದ ಬರುವಂತದೇ ಈ ಅರ್ಟಿಕೇರಿಯಾ ಪ್ರಾಬ್ಲಮ್ಸ್. ಸುಮಾರು ಜನಕ್ಕೆ ಈ ಅರ್ಟಿಕೇರಿಯಾ ಅಥವಾ ತುರಿಕೆ ಎಷ್ಟು ಡೀಪ್ ಆಗಿರುತ್ತೆ ಅಂತ ಹೇಳಿದ್ರೆ, ಅವರು ಅವರ ಪ್ರೊಫೆಷನಲಿ ಅವ್ರು ಏನ್ ಕೆಲಸ ಮಾಡ್ತಿರ್ತಾರೋ ಅದನ್ನೇ ಬಿಡುವಂತ ಪ್ರಾಬ್ಲಮ್ ಬಂದಿರುತ್ತೆ. ಈ ಟೀಚರ್ಸು, ಈ ಲೇಡೀಸ್ ನಲ್ಲಿ ಎಸ್ಪೆಷಲಿ ಹೊರಗಡೆ ಹೋಗ್ಬೇಕಾಗಿರುತ್ತೆ, ಅಟೆಂಡ್ ಮಾಡ್ಬೇಕಾಗಿರುತ್ತೆ, ಫಂಕ್ಷನ್ಸ್ ಇರುತ್ತೆ, ಮೀಟಿಂಗ್ಸ್ ಇರುತ್ತೆ, ಅಟೆಂಡ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವರಿಗೆ ಏನೇ ಮಾಡಿದ್ರು ಕೂಡ ಈ ತುರಿಕೆ ಸಮಸ್ಯೆ ಹೋಗ್ತಾ ಇರಲ್ಲ. ಮುಂಚೆ ಯಾವುದೋ ಒಂದು ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ, ಆಂಟಿ ಹಿಸ್ಟಮಿನ್ಸ್ ಆಗೋದು ನುಂಗಿದ ತಕ್ಷಣ ಕಡಿಮೆ ಆಗ್ತಾ ಇರುತ್ತೆ. ಆದ್ರೆ ಹೋಗ್ತಾ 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 ಆ ಮೆಡಿಸಿನ್ಸ್ ಕೂಡ ವರ್ಕ್ ಮಾಡ್ತಾ ಇರಲ್ಲ.
ಅವರಿಗೆ ತುರಿಕೆಯ ಸಮಸ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇಂಥವ್ರು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅಂದ್ರೆ ನಿಮ್ಮ ಹೊಟ್ಟೆಯಲ್ಲಿ ಇರುವಂತ ಈ ಇಂಟೆಸ್ಟೈನ್ಸ್ ಅಲ್ಲಿ ಇರುವಂತ ಪ್ರಾಬ್ಲಮ್. ನೋಡಿ ವೀಕ್ಷಕರೇ, ನೀವ್ ಏನೇ ತಿಂದ್ರೆ ಈ ತುರಿಕೆ ಜಾಸ್ತಿ ಆಗುತ್ತೆ, ಅಥವಾ ಕೆಲವು ಆಹಾರಗಳನ್ನ ಬಿಟ್ರೆ ಈ ತುರಿಕೆ ಸಾಮಾನ್ಯವಾಗಿ ಕಡಿಮೆ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಎಸ್ಪೆಷಲಿ ಕಡಲೆ ಬೀಜ ತಿನ್ನೋರಿಗೆ, ಈ ಮೊಟ್ಟೆ ತಿನ್ನೋರಿಗೆ, ನಾನ್ ವೆಜ್ ಐಟಮ್ಸ್ ತಿನ್ನುವಂಥವ್ರಿಗೆ, ಈ ಕೆಲವರಿಗೆ ತರಕಾರಿಗಳಾದ ಆಲೂಗಡ್ಡೆ ಇರ್ಬೋದು, ಬದನೆಕಾಯಿ ಇರ್ಬೋದು, ಇಂಥವೆಲ್ಲ ತಿನ್ನೋರಿಗೆ ಈ ಪ್ರಾಬ್ಲಮ್ಸ್ ಆಗುತ್ತೆ, ಜಾಸ್ತಿ ಇರುತ್ತೆ. ಅವ್ರಿಗೆ ನಾವು ಹೇಳ್ಬೇಕಾದ್ರೆ ಈ ತರದೆಲ್ಲ ಬಿಟ್ಬಿಡಿ ಅಂತ ಹೇಳಿದಾಗ, ಡಾಕ್ಟ್ರೇ ನಾನು ಇದನ್ನ ತಿಂದ್ರೆ ನನ್ಗೆ ಆಗದೇ ಇಲ್ಲ, ಯಾವುದೋ ಕಾರಣ ಕಾಲದಲ್ಲಿ ಬಿಟ್ಬಿಟ್ಟೀನಿ, ಆದ್ರೂ ಕೂಡ ಈ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳ್ತಾರೆ. ವೀಕ್ಷಕರೇ, ಹಾಗಿದ್ದಲ್ಲಿ ಈಗ ಅರ್ಥ ಮಾಡ್ಕೋಬೇಕಾಗಿರೋದು ನಿಮ್ಮ ದೇಹದಲ್ಲಿ ಆಂಟಿಬಾಡೀಸ್ ಉತ್ಪಾದನೆ ಮಾಡುವಂತ ಈ ಒಂದು ಟ್ರಿಗರಿಂಗ್ ಫ್ಯಾಕ್ಟರ್ಗಳನ್ನ ಕಡಿಮೆ ಮಾಡೋದು ಒಂದೇ ಅಲ್ಲ, ಜೊತೆಗೆ ನಿಮ್ಮ ದೇಹದಲ್ಲಿ ಆಲ್ರೆಡಿ ಉಂಟಾಗಿರುವಂತಹ ಆಂಟಿಬಾಡೀಸ್ ನ ನಿಮ್ಮ ದೇಹದಿಂದ ಸಂಪೂರ್ಣವಾಗಿ ವಾಶ್ ಔಟ್ ಮಾಡಿ, ಕ್ಲೀನ್ ಔಟ್ ಮಾಡಿ ತೆಗೆದಾಕ ತನಕ ನೀವು ಈ ಅರ್ಟಿಕೇರಿಯಾ ಸಮಸ್ಯೆಯಿಂದ ಹೊರಗಡೆ ಬರಕ್ ಸಾಧ್ಯ ಇಲ್ಲ. ಈ ಪ್ರಾಬ್ಲಮ್ ಆಂಟಿಜೆನ್ಸ್ ಬರೋದೇ ಏನ್ ಕಾರಣ ಅಂತ ಹೇಳಿದ್ರೆ, ನಮ್ಮ ಇಂಟೆಸ್ಟೈನ್ಸ್ ಅಲ್ಲಿ ಲೀಕಿ ಗಟ್ ಅಂತ ಒಂದು ಸಿಂಡ್ರೋಮ್. ಲೀಕಿ ಗಟ್ ಅಂತ ಹೇಳಿದ್ರೆ ನಮ್ಮ ಇಂಟೆಸ್ಟೈನ್ಸ್ ಗಟ್ಟಿಯಾಗಿರ್ಬೇಕು. ನಾವು ತಿನ್ನಂತ ಆಹಾರ ಜೀರ್ಣವಾಗಿ ನಮ್ಮ ಕರುಳಿಗೆ ಹೋದಾಗ ಕರುಳಿನಿಂದ ಅದು ಕೆಮಿಕಲ್ಸ್ ನ ಟಾಕ್ಸಿನ್ಸ್ ಆಗಿ ಹೊರಡೆ ಆಗ್ಬಿಟ್ಟು ರಕ್ತಕ್ಕೆ ಅದು ಬಿಡಬಾರ್ದು. ಈ ಕೆಲವ್ರಲ್ಲಿ ಈ ಅಲರ್ಜೀಸ್ ತುಂಬಾ ಆಗಿ ಆಗಿ ಪದೇ ಪದೇ ಇದನ್ನೇ ಸೇವಿಸ್ತಾ ಇದ್ರಲ್ಲಿ ಈ ಗ್ಲೂಟೆನ್ ಜಾಸ್ತಿ ಇರುವಂತ ಅಂಶ, ಈ ಗೋಧಿ ಇರ್ಬೋದು ಅಥವಾ ಓಟ್ಸ್ ಇರ್ಬೋದು, ಅಥವಾ ಕೆಲವು ಗ್ಲೂಟೆನ್ಸ್ ಜಾಸ್ತಿ ಬೇಕರಿ ಐಟಮ್ಸ್, ಬಿಸ್ಕೆಟ್, ಚಿಪ್ಸು, ನಿಮ್ಮ ಬ್ರೆಡ್, ರಸ್ಕು, ಇಂಥವೆಲ್ಲ ಗ್ಲೂಟೆನ್ ಜಾಸ್ತಿ ಇರುತ್ತೆ. ಈ ತರ ಗ್ಲೂಟೆನ್ ಅಂಶ ತಿಂದ್ ತಿಂದ್ ತಿಂದ್ಬಿಟ್ಟು ನಿಮ್ಮ ಇಂಟೆಸ್ಟೈನಲ್ ಪರ್ಮಿಬಿಲಿಟಿ ಹಾಳಾಗಿರುತ್ತೆ. ಇಂಥವ್ರಲ್ಲಿ ಈ ತುರಿಕೆ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಎಲ್ಲಿ ತನಕ ಈ ಲೀಕಿ ಗಟ್ನ ನೀವು ಸರಿ ಮಾಡ್ಕೊಳ್ಳೋದು ಅಲ್ಲಿ ತನಕ ಪ್ರಾಬ್ಲಮ್ ಆಗಿರಲ್ಲ. ಎರಡನೇ ಪ್ರಾಬ್ಲಮ್ ನೋಡಿ, ವೆರಿ ಸಿಂಪಲ್, ಕೂದಲು ಉದುರೋದು. ಈ ಕೂದಲು ಉದುರೋದಕ್ಕೂ ಹೊಟ್ಟೆಗೂ ಏನ್ ಸಂಬಂಧ ಸರ್ ಅಂತ ಸುಮಾರು ಜನ ಕೇಳ್ಬೋದು. ನೋಡಿ ವೀಕ್ಷಕರೇ, ನಮ್ಮ ಕೂದಲು ಉದುರೋದಕ್ಕೂ ಸಮಸ್ಯೆಯೂ ಕೂಡ ಹೊಟ್ಟೆನೇ ಒಂದು ಕಾರಣ. ಏನಂತ ಹೇಳಿದ್ರೆ, ಈ ಕೂದಲಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತದ್ದು ಫೆರಿಟಿನ್ ಅಥವಾ ಐರನ್ ಅಂಶ ನಮ್ಮ ದೇಹದಲ್ಲಿ ಸ್ಟೋರ್ ಆಗೋದು ಫೆರಿಟಿನ್ ಇಂದ. ಈ ಹೊಟ್ಟೆ ಹುಳುಗಳೇನಾದ್ರು ಇದ್ರೆ ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಗುತ್ತೆ, ಅಥವಾ ಕಡಿಮೆನೇ ಆಗಲ್ಲ. ಎಲ್ಲಾದ್ರೂ ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀರಾ, ಎಣ್ಣೆಗಳ ಮೇಲೆ ಎಣ್ಣೆ ಚೇಂಜ್ ಮಾಡ್ತಾ ಇರ್ತೀರಾ, ಶಾಂಪೂ ಮೇಲೆ ಶಾಂಪೂ ಚೇಂಜ್ ಮಾಡ್ತಾ ಇರ್ತೀರಾ, ಯಾವುದೇ ಸಪ್ಲಿಮೆಂಟ್ಸ್ ತಗೊಳ್ತಾ ಇರ್ತೀರಾ, ಆದ್ರೂ ಕೂಡ ನಿಮ್ಮ ರಕ್ತಹೀನತೆ ಸಮಸ್ಯೆನೂ ಇರುತ್ತೆ, ಜೊತೆಗೆ ಈ ವರ್ಮ್ಸ್ ಪ್ರಾಬ್ಲಮ್ ಇರುತ್ತೆ. ವಯಸ್ಕರಾದವರಿಗೆ ಆಕ್ಚುಲಿ ವರ್ಮ್ಸ್ ಪ್ರಾಬ್ಲಮ್ ನಮಗಿಲ್ಲ ಅಂತ ಸಾಮಾನ್ಯವಾಗಿ ಒಂದು ತಪ್ಪು ಕಲ್ಪನೆ ಇದೆ. ಆದ್ರೆ ವಯಸ್ಕರಲ್ಲೂ ಕೂಡ ಮಕ್ಕಳಂತೆ ಜಂತು ಹುಳುಗಳ ಸಮಸ್ಯೆ ಇರುತ್ತೆ. ಯಾಕಂದ್ರೆ ಈ ಜಂತುಗಳು ಅದು ಜೀವಿಸೋದೇ ಈ ಫೆರಿಟಿನ್ ಅನ್ನೋ ಅಂಶದ ಮೇಲೆ. ನಮ್ಮ ಹೊಟ್ಟೆ ಇರುವಂತ ಕೊಕ್ಕೆಗಳು ಏನ್ ಕಚ್ಕೊಂಡು ಕೂತಿರುತ್ತೋ ಅದು ನಮ್ಮ ದೇಹದಿಂದ ಫೆರಿಟಿನ್ ತೆಗೆದಾಕ್ಬಿಡುತ್ತೆ, ನಮ್ಮ ದೇಹದಲ್ಲಿ ಡಿಫಿಷಿಯನ್ಸಿ ಇರುತ್ತೆ, ಹಾಗಾಗಿ ಕೂದಲು ಉದುರ್ತಾ ಇರುತ್ತೆ. ಇನ್ನು ಕೆಲವರಿಗೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇದ್ರೂ ಕೂಡ ಕೂದಲು ಉದುರುತ್ತೆ. ನೀವು ಯೋಚನೆ ಮಾಡಿ ನೋಡಿ, ನೀವು ತಿನ್ನಂತ ಪ್ರೋಟೀನ್ ಅಂಶ ಸರಿಯಾಗಿ ಜೀರ್ಣ ಆಗದಲೇ ಇದ್ರೆ ಹೊಟ್ಟೆ ಭಾಗದಲ್ಲೇ ಉಳ್ಕೊಂಡ್ಬಿಟ್ಟು ಬ್ಲೋಟಿಂಗು, ಬರ್ಪ್ಸು, ಇಂಡೇಷನ್ ಇದ್ದವರಲ್ಲಿ ಸಾಧಾರಣವಾಗಿ ಈ ಕೂದಲು ಉದುರೋ ಸಮಸ್ಯೆನ ಹೇಳ್ತಾರೆ. ಅವರಲ್ಲಿ ಜಾಸ್ತಿ ಏನಾದ್ರು ಕಾಳು ಕಡ್ಡಿಗಳು ತಿಂದಾಗ, ನಾನ್ ವೆಜ್ ಐಟಮ್ಸ್ ತಿಂದಾಗ ತುಂಬಾ ಈ ಹೊಟ್ಟೆ ಉಬ್ಬರಿಸ್ದಂಗೆ ಆಗೋದು, ಹೊಟ್ಟೆ ಕಟ್ಕೊಂಡಂಗೆ ಆಗೋದು, ಜಾಸ್ತಿ ತೇಗ್ ಬರುವಂತ ಪ್ರಾಬ್ಲಮ್ ಇರುತ್ತೆ. ಜೊತೆಗೆ ವಿಪರೀತವಾಗಿ ಕೂದಲು ಉದುರುತ್ತಾ ಇರುತ್ತೆ. ಇಂಥವ್ರು ಏನಂತ ಹೇಳಿದ್ರೆ, ಫಸ್ಟ್ ನಿಮ್ಮ ಆಸಿಡ್ ನ ಪ್ರೊಡಕ್ಷನ್ ಸರಿ ಇದೆ ನೋಡ್ಕೋಬೇಕು. ಒಂದ್ಸಲ ನಿಮ್ಮ ಹೊಟ್ಟೆಯಲ್ಲಿ ಆಸಿಡ್ ಪ್ರೊಡಕ್ಷನ್ ಸರಿಯಾಗಿದ್ರೆ ಪ್ರೋಟೀನ್ಸ್ ಡೈಜೆಸ್ಟ್ ಆಗಕ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ಸಮಸ್ಯೆ ಅಂತ ಹೇಳಿದ್ರೆ dandruff.
ಸಾಧಾರಣವಾಗಿ ಎಲ್ಲರಿಗೂ ಕಂಡು ಬರ್ತಿರುವಂತ dandruff ನಲ್ಲಿ ninety nine point nine percent of cases ಅಲ್ಲಿ ಅದು ಕೂಡ ನಮ್ಮ ಹೊಟ್ಟೆಯಲ್ಲಿ ಇರುವಂತ ಅಥವಾ ದೊಡ್ಡ ಕರುಳಲ್ಲಿರುವಂತ ಫಂಗಸ್ಸೇ ಕಾರಣ. ಮೆಲಿಸೀಸಿಯಾ ಅನ್ನೋ ಒಂದು ಫಂಗಸ್. ನೋಡಿ ವೀಕ್ಷಕರೇ, ಈ ನಾವು dandruff ಎಣ್ಣೆಗಳನ್ನ ಶಾಂಪೂಗಳನ್ನ ಚೇಂಜ್ ಮಾಡೋದು ಸಾಧಾರಣವಾಗಿ ನೋಡಿದಿರ, ಎಲ್ಲರನ್ನೂ ನೋಡಿದಿರ. ಆಕ್ಚುಲಿ ಕಡಿಮೆ ಆಗ್ತಿರಲ್ಲ, ಕಡಿಮೆ ಆಗಿರುತ್ತೆ ಈ ಶಾಂಪೂ ಹಚ್ಚಿದಾಗ ಅಥವಾ ನೀಮ್ ಇರುವಂತ ಆಯಿಲ್ಗಳನ್ನ ಯೂಸ್ ಮಾಡಿದಾಗ, ಈ ಬೇವಿನ ಅಂಶ ಇರುವಂತ ಆಯಿಲ್ಗಳನ್ನ ಯೂಸ್ ಮಾಡಿದಾಗ ಕಡಿಮೆ ಆಗುತ್ತೆ, ಆದ್ರೆ ಮತ್ತೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಪಕ್ಷದಲ್ಲಿ ನೋಡಿ, ನೀಮ್ ಆಯಿಲ್ ನಮ್ಮ ತಲೆಯಲ್ಲಿ ಇರುವಂತ ಫಂಗಸ್ ನ ಕ್ಲಿಯರ್ ಮಾಡುತ್ತೆ. ಹೊಟ್ಟೆಯಲ್ಲಿ ಯಾವಾಗ ಫಂಗಸ್ ಗ್ರೋತ್ ಜಾಸ್ತಿ ಆಗಿರುತ್ತೋ ನಮ್ಮ ತಲೆಯ ಮೇಲೆ ಮತ್ತೆ ನಮ್ಮ ಸ್ಕಿನ್ ಮೇಲೂ ಕೂಡ ಈ ಫಂಗಲ್ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಹೊಟ್ಟೆಗೆ ಚಿಕಿತ್ಸೆನ ಕೊಟ್ಟಾಗ, ಹೊಟ್ಟೆಯನ್ನು ನಮ್ಮ ಫಂಗಸ್ ಇಂದ ಕ್ಲೀನ್ ಮಾಡಿದಾಗ dandruff ಸಮಸ್ಯೆ ಇಮ್ಮಿಡಿಯೇಟ್ ಆಗಿ ಕೇವಲ ಒಂದು ವಾರದಲ್ಲಿ ಕ್ಲಿಯರ್ ಆಗೋದನ್ನ ನಾವು ಸಾವಿರಾರು ಕೇಸಸ್ಗಳನ್ನ ನಾವು ನಿಮಗೆ ತೋರಿಸಬಲ್ಲೆ. ಯಾಕಂದ್ರೆ ಈ ಫಂಗಸ್ ಅನ್ನೋದು ಒಂದು ಆಪರ್ಚುನಿಸ್ಟಿಕ್ ಇನ್ಫೆಕ್ಷನ್. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಮಾತ್ರ ನಮ್ಮ ಹೊಟ್ಟೆಯೊಳಗೋ ನಮ್ಮ ಸ್ಕಿನ್ ಮೇಲೋ ಬೆಳೆಯಕ್ ಸಾಧ್ಯ. ನಮ್ಮ ಇಮ್ಯುನಿಟಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಮ ಹೊಟ್ಟೆ ಆಕ್ಚುಲಿ ನಮ್ಮ ಇಮ್ಯುನಿಟಿನ ಕಂಟ್ರೋಲ್ ಮಾಡೋದೇ ನಮ್ಮ ಡೈಜೆಸ್ಟಿವ್ ಟ್ರಾಕ್ಟ್. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸೂಕ್ಷ್ಮಾಣು ಜೀವಿಗಳು, ಗುಡ್ ಬ್ಯಾಕ್ಟೀರಿಯಾ ಅಂತ ಹೇಳ್ಬಿಟ್ಟು, ಈ ಒಳ್ಳೆ ಬ್ಯಾಕ್ಟೀರಿಯಾಗಳೇ ಒಳ್ಳೆ ಒಂದು ಕೆಮಿಕಲ್ಸ್ ನ ಉತ್ಪಾದನೆ ಮಾಡ್ಬಿಟ್ಟು ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ತುಂಬಾ ಸಹಾಯವನ್ನು ಮಾಡುತ್ತೆ. ಒಂದ್ಸಲ ಈ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಅಥವಾ ಈ ಸೂಕ್ಷ್ಮಾಣು ಜೀವಿಗಳು ಕೊರತೆಯೋ ಅಥವಾ ಕೆಟ್ಟ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಆದಾಗಲೂ ಆದಾಗ ಈ ನಮ್ಮ ಇಮ್ಯೂನ್ ಸಿಸ್ಟಮ್ ನಲ್ಲಿ ಏರ್ಪೇರ್ ಆಗ್ಬಿಟ್ಟು ನಮ್ಮ ದೇಹದಲ್ಲಿ ಕೆಲವು ಭಾಗಗಳಲ್ಲಿ ಫಂಗಸ್ ಬೆಳೀತಾರೆ. ಕೆಲವು ತೊಡೆ ಸಂದಿಯಲ್ಲಿ ಬೆಳಿಬಹುದು, ಕೆಲವರಿಗೆ ಈ ಕಂಕಳನಲ್ಲಿ ಫಂಗಸ್ ಆಗ್ತಾ ಇರುತ್ತೆ. ಅವರು ಆ ಆಂಟಿ ಫಂಗಲ್ ಕ್ರೀಮ್ಸ್ ನ ಅಪ್ಲೈ ಮಾಡ್ತಾ ಇರ್ತಾರೆ, ಆಂಟಿ ಫಂಗಲ್ ಟ್ಯಾಬ್ಲೆಟ್ಸ್ ನ ತಗೊಳ್ತಾ ಇರ್ತಾರೆ ಕಂಟಿನ್ಯೂಸ್ ಆಗಿ, ತುಂಬಾ ಸೈಡ್ ಎಫೆಕ್ಟ್ಸ್ ಕೂಡ ಎಡ್ ಮಾಡಿರ್ತಾರೆ. ಆದ್ರೆ ಹಚ್ಕೋಬೇಕಾಗ ಒಂದು ಎರಡು ಮೂರು ದಿನ ನಿಮಗೆ ಈ ಫಂಗಸ್ ಕಡಿಮೆ ಆಗುತ್ತೆ, ಆದ್ರೆ ಮತ್ತೆ ವಾಪಸ್ ಬರುತ್ತೆ. ಯಾವಾಗ ತನಕ ನೀವು ಹೊಟ್ಟೆಯಲ್ಲಿ ಇರುವಂತ ಫಂಗಸ್ ನ ದೋಳ ಸಮೇತ ಕಿತ್ತು ಹೊರಗಡೆ ಹಾಕಲ್ವೋ ಅಲ್ಲಿ ತನಕ ನಿಮ್ಮ ದೇಹದ ಮೇಲೆ ಅಥವಾ ತಲೆ ಮೇಲೆ ಬೆಳೀತಿರುವಂತ ಫಂಗಸ್ ಕಡಿಮೆ ಆಗಕ್ ಚಾನ್ಸೇ ಇಲ್ಲ. ಇನ್ನೊಂದು ಅಂತ ಹೇಳಿದ್ರೆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇಂದ ಬರುವಂತ ಚರ್ಮದ ಕಾಯಿಲೆಗಳು. ನೋಡಿ ವೀಕ್ಷಕರೇ, ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಹೇಳಿದ್ರೆ ನಮ್ಮ ದೇಶ ದೇಹದ ಒಂದು ಪ್ರತಿಕಾಯ ಶಕ್ತಿ, ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ಎಗನಷ್ಟೇ ವರ್ಕ್ ಮಾಡಿ ಉಂಟು ಮಾಡುವಂತ ಕೆಲವು ಕಾಯಿಲೆಗಳು. ಅದರಲ್ಲಿ ಚರ್ಮದ ಕಾಯಿಲೆಗಳು ಮೇನ್ ಆಗಿ ಅಂತ ಹೇಳಿದ್ರೆ ಲೈಚನ್ ಪ್ಲಾನಸ್ ಅಂತ ಹೇಳ್ಬಿಟ್ಟು. ಲೈಚನ್ ಪ್ಲಾನಸ್ ಅಂತ ಹೇಳಿದ್ರೆ ಅಲ್ಲಿ ಅಲ್ಲಿ ಪರ್ಪಲ್ ಕಲರ್, ಬ್ಲಾಕ್ ಕಲರ್, ಸಣ್ಣ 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 ಗುಳ್ಳೆಗಳು ಇಡೀ ದೇಹದ ತುಂಬಾ ಎದ್ದಿರುತ್ತೆ. ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಈ ಒಂದು ಕ್ರೀಮ್ಗಳಿಗೋ ಅಥವಾ ಇನ್ನೊಂದು ಯಾವ್ದೋ ಒಂದು ಆಟೋ ಇಮ್ಯೂನ್ ಮೆಡಿಸಿನ್ಸ್ಗೋ ಇಮ್ಯುನೋ ಸಪ್ರೆಸೆಂಟ್ಸ್ ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ. ಆದ್ರೆ ಅವರು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು, ಹೊಟ್ಟೆನಲ್ಲಿ ಲೀಕಿ ಗಟ್ಟಿಂದಾನೇ ಈ ಆಟೋ ಇಮ್ಯೂನ್ ಟ್ರಿಗರ್ ಆಗ್ತಾ ಇರೋದು. ಜಾ ಎಸ್ಪೆಷಲಿ ಇಂಥ ಕೇಸಸ್ ಸಂಪೂರ್ಣವಾಗಿ ಡೈರಿ ಪ್ರಾಡಕ್ಟ್ಸ್ ಮತ್ತೆ ಪ್ರೋಟೀನ್ ಪ್ರಾಡಕ್ಟ್ಸ್ ನ ಅವಾಯ್ಡ್ ಮಾಡ್ಕೊಂಡ್ಬಿಟ್ಟು ಒಂದು ಸರಿಯಾದ ಡಯಟ್ ಪ್ಲಾನಿಂಗ್ ತಗೊಂಡ್ ಬಂದ ತಕ್ಷಣ ಈ ಲೈಚನ್ ಪ್ಲಾನಸ್ ಕ್ಯೂರ್ ಆಗುತ್ತೆ. ಅದೇ ರೀತಿ psoriasis, ಮೈಯಲ್ಲೆಲ್ಲ ಕಜ್ ಕಜ್ಜಿ ತುರ್ಕೆ ಉಂಟಾಗ್ತಿರುತ್ತೆ, ಬಿಳಿ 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 ಒಂಥರ ಸಿಲ್ವರಿ ಸಿಲ್ವರಿ ಫ್ಲೇಕ್ಸ್ ಉದುರ್ತಾ ಇರುತ್ತೆ, ತಲೆಯಲ್ಲೂ ಇರುತ್ತೆ, ಕೆಲವರಿಗೆ ಕೈ ಕಾಲಲ್ಲೇ ಇರುತ್ತೆ. ಅವ್ರಿಗೆ ಅವರಿಗೂ ಒಂಥರ ತುಂಬಾ ಅಂದ್ರೆ ತುಂಬಾ ಒಂದು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಯಾಕಂದ್ರೆ ಎಲ್ಲಾ ತರ ಟ್ರೀಟ್ಮೆಂಟ್ ಮಾಡ್ತಿರ್ತಾರೆ, ಟ್ರೀಟ್ಮೆಂಟ್ ಮಾಡಿದಾಗ ಕಡಿಮೆ ಆಗ್ತಾ ಇರುತ್ತೆ, ಟ್ರೀಟ್ಮೆಂಟ್ ಬಿಟ್ಟ ತಕ್ಷಣ ಮತ್ತೆ ಜಾಸ್ತಿ ಆಗ್ತಾ ಇರುತ್ತೆ. ಇಂಥ ಕೇಸಲ್ಲೂ ಕೂಡ, ಈ psoriasis ಅಲ್ಲೂ ಕೂಡ ನಮ್ಮ ಹೊಟ್ಟೆಯನ್ನ ಟ್ರೀಟ್ ಮಾಡೋದ್ರಿಂದ ಇದನ್ನ ಸಂಪೂರ್ಣವಾಗಿ ಪರಿಹಾರ ಸಾಧ್ಯ. ಯಾಕಂದ್ರೆ ಆಟೋ ಇಮ್ಯೂನ್ ಟ್ರಿಗರಿಂಗ್ ಫ್ಯಾಕ್ಟರೇ ಈ psoriasis ಗೂ ಒಂದು ಕಾರಣ ಅಂತ ಒಳ್ಳೆ ಒಳ್ಳೆ ವೈಜ್ಞಾನಿಕ ಸಂಶೋಧನೆಗಳು ಪ್ರೂವ್ ಆಗಿದೆ. ವೀಕ್ಷಕರೇ, ನಾನು ಇವಾಗಿನ ವೈಜ್ಞಾನಿಕ ಸಂಶೋಧನೆ ಜೊತೆಗೆ ನಾನು ಹಿಂದೆ ಪ್ರಾಚೀನ ಕಾಲದಿಂದ ಐದು ಸಾವಿರ ವರ್ಷ ಹಿಂದೆಯಿಂದನೂ ಕೂಡ ಈ ಆಯುರ್ವೇದಿಕ್ ಪದ್ಧತಿಯಲ್ಲಿ ನಿಮ್ಮ ಹೊಟ್ಟೆಯನ್ನ ಕ್ಲೀನ್ ಮಾಡ್ಕೊಳ್ಳಿ, ನಿಮ್ಮ ಚರ್ಮದ ಸಮಸ್ಯೆ ಕ್ಲೀನ್ ಆಗುತ್ತೆ, ನಿಮ್ಮ ರಕ್ತ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾ ಬರ್ತಿದ್ರು. ಪಂಚಕರ್ಮ ಚಿಕಿತ್ಸೆ ಇರ್ಬೋದು, ಬೇರೆ ಬೇರೆ ತರ ಚಿಕಿತ್ಸೆ ಕೊಡ್ತಾ ಇದ್ರು. ಫಸ್ಟ್ ಹೊಟ್ಟೆನ ಕ್ಲೀನ್ ಮಾಡುವಂತ ಚಿಕಿತ್ಸೆ, ಸ್ವಲ್ಪ ನಿಮ್ಮ ಮಲವನ್ನ ವಿಸರ್ಜನೆ ಮಾಡ್ಲಿಕ್ಕೆ ಈಸ್ ಆಗುವಂತ ಮೆಡಿಸಿನ್ಸ್ ನ ಕೊಟ್ಬಿಟ್ಟು ಅದರ ನಂತರ ನಿಮಗೆ ಚರ್ಮಕ್ಕೆ ಬೇಕಾಗಿರುವಂತ ಮೆಡಿಸಿನ್ಸ್ ನ ಕೊಡ್ತಾ ಇದ್ರು. ಅವಾಗ ನಿಮ್ಮ ಚರ್ಮ ಸಂಪೂರ್ಣ ಗುಣ ಆಗ್ತಿತ್ತು. ಆದ್ರೆ ಇತ್ತೀಚೆಗೆ ಬರ್ತಿರುವಂತ ಎಲ್ಲ ಮೆಡಿಸಿನ್ಸ್ ಗಳು ಏನಾಗ್ತಿದೆ ಅಂದ್ರೆ ನಿಮಗೆ ಇರೋ ಪ್ರಾಬ್ಲಮ್ ನ ತಾತ್ಕಾಲಿಕವಾಗಿ ಸರಿ ಮಾಡುವಂತ ಆಯಿಂಟ್ಮೆಂಟ್ಗಳು, ಕ್ರೀಮ್ಗಳನ್ನ ಮಾತ್ರ ಇದು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಯಾರಿಗೂ ಟೈಮ್ ಇಲ್ಲ, ಇವಾಗ ಏನೋ ಹಚ್ಕೊಂಡ್ಬಿಡ್ಬೇಕು, ಸರಿ ಆಗ್ಬೇಕು. ಆದ್ರೆ ನೀವು ಅದು ಮಾಡಿ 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 ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹೊಟ್ಟೆಲಿರುವಂತ ಪ್ರಾಬ್ಲಮ್ ನ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ. ಇದು ಹೆಂಗಾಯ್ತು ಅಂತ ಹೇಳಿದ್ರೆ, ಹಿಂದೆ ಒಂದು ಗಾದೆ ಇತ್ತು, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹೇಳಿದ್ರು ಅಂತ. ಅಂದ ಅದೇ ರೀತಿ ಇಲ್ಲೂ ಕೂಡ ಪ್ರಾಬ್ಲಮ್ ಇರೋದು ಇಲ್ಲಿ, ನೀವು ಪೇಂಟ್ ಹೊಡಿದ್ರದು ಇಲ್ಲಿಗೆ. ನೀವು ಪ್ರಾಬ್ಲಮ್ ನ ಸರಿ ಮಾಡ್ಕೊಳ್ದ್ರೆ, ಟಾರ್ಗೆಟ್ ಮಾಡ್ದಲೆ ನೀವು ಅದು ಅದು ಮೇಲ್ಗಡೆ ಇರುವಂತ ಒಂದು ಟಿಪ್ ಆಫ್ the iceberg ಅದನ್ನ ಮಾತ್ರ ನೀವು ಟಾರ್ಗೆಟ್ ಮಾಡ್ತಾ ಹೋದ್ರೆ ನಿಮ್ಮ ಪ್ರಾಬ್ಲಮ್ ಸರಿಯಾಗಲ್ಲ. ಈ ತರ ನಾನು ಸಾವಿರಾರು ಉದಾಹರಣೆಗಳು ಕೊಡಬಲ್ಲೆ. ಆಕ್ಚುಲಿ ನೋಡಿ, ಒಂದು ರಿಲೇಷನ್ ಇದ್ದೇ ಇರುತ್ತೆ. ನೀವು ತಿಂದಂತ ಫುಡ್ ಸರಿಯಾಗಿ ಜೀರ್ಣ ಆಗದಲ್ಲೇ ಇದ್ದಾಗ ಅದು ನಿಮ್ಮ ಸ್ಕಿನ್ ಮೇಲೆ ಫಸ್ಟ್ ಕಾಣಿಸೇ ಕಾಣಿಸುತ್ತೆ. ಅದು ಕೂದಲಲ್ಲಿರ್ಬೋದು, ಉಗ್ರಲ್ಲಿರ್ಬೋದು, ಚರ್ಮದಲ್ಲಿರ್ಬೋದು. ಸೊ ಫಸ್ಟ್ ನೀವು ಕರೆಕ್ಟ್ ಮಾಡ್ಕೋಬೇಕಾಗಿರುವಂತದ್ದು ನಿಮ್ದು ಇಂಟರ್ನಲ್ organs. ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ತೀನಿ ಕೇಳಿ, ಬಂಗು ಸಾಧಾರಣವಾಗಿ ಪಿಗ್ಮೆಂಟೇಷನ್, ಅದಕ್ಕೂ ಕೂಡ ಎಲ್ಲರೂ ಕೂಡ ಕ್ರೀಮ್ ಸಪ್ಲೈ ಮಾಡ್ತಿರ್ತೀರಾ, ಸ್ಟೆರಾಯ್ಡ್ ಕ್ರೀಮ್ ಸಪ್ಲೈ ಮಾಡ್ತಿರ್ತೀರಾ, ಹಚ್ಕೊಂಡ ತಕ್ಷಣ ಕಡಿಮೆ ಆಗುತ್ತೆ, ಬಿಟ್ಟ ತಕ್ಷಣ ಜಾಸ್ತಿ ಆಗುತ್ತೆ. ನೋಡಿ, ಅದೇ ಮೆಲಾಸ್ಮಾ ಅನ್ನೋದು ನಮ್ಮ ಲಿವರ್ನೇ ಒಂದು ಕಾರಣ ಅಂತ ಕೂಡ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ನಮ್ಮ ದೇಹದಲ್ಲಿ ಮೆಲನಿನ್ ಮತ್ತು ಗ್ಲೂಟೋಥಯಾನ್ ಒಂದು ಬ್ಯಾಲೆನ್ಸ್ ನಲ್ಲಿ ಇರಬೇಕು. ಯಾವಾಗ ಈ ಮೆಲನಿನ್ ಅಂಶ ಜಾಸ್ತಿ ಆಗುತ್ತೋ, ಗ್ಲೂಟೋಥಯಾನ್ ಅಂಶ ಕಡಿಮೆ ಆಗುತ್ತೋ, ಅವಾಗ ಈ ಬಂಗಿನ ಸಮಸ್ಯೆಗಳು ಕಾಣ್ತಾ ಬರುತ್ತೆ. ಹಾಗಾಗಿ ಈ ಫ್ಯಾಟಿ ಲಿವರ್ ಇದ್ದವರಲ್ಲಿ ಈ ಗ್ಲೂಟೋಥಯಾನ್ ನ ಒಂದು ಪ್ರೊಡಕ್ಷನ್ ಕಡಿಮೆ ಆಗ್ಬಿಟ್ಟು ಈ ಪ್ರಾಬ್ಲಮ್ಸ್ ಕಂಡು ಬರ್ತದೆ. ಫ್ಯಾಟಿ ಲಿವರ್ ನ ಟ್ರೀಟ್ ಮಾಡಿ ಬಂಗ್ ಜಾಸ್ತಿ ಆಗಲ್ಲ, ಬಂಗ್ ಕ್ಲಿಯರ್ ಆಗ್ತಾ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ. ಇನ್ ಕೆಲವರಿಗೆ ಸಣ್ಣ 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 ಡಾಟ್ಸ್ ಮೈ ತುಂಬಾ ಆಗಿರುತ್ತೆ, ಮುಖದಲ್ಲೂ ಕೂಡ ಸಣ್ಣ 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 ಫ್ರೆಕಲ್ಸ್ ಬ್ಲೆಮಿಷಸ್ ಇರುತ್ತೆ. ಸೊ ಇಂಥವ್ರು ಕೂಡ ಅತಿಯಾದ ಸಕ್ಕರೆ ಸೇವನೆ ಮಾಡುವಂಥದ್ದು, ಅತಿಯಾದ ತೂಕ ಇಟ್ಕೊಂಡಿರುವಂಥದ್ದು, ಅತಿಯಾದ ಫ್ಯಾಟಿ ಲಿವರ್ ಇರುವಂಥದ್ದು, ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್, ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮುಖದಲ್ಲೆಲ್ಲ ಒಂದೊಂದ್ ಕಡೆ ಪ್ಯಾಚಸ್ ಬರುವಂಥದ್ದು, ಕುತ್ತಿಗೆ ಹಿಂದೆ ಪ್ಯಾಚಸ್ ಬರುವಂಥದ್ದು, ಕಂಕಳ ಸಂಧಿಯಲ್ಲಿ ಪ್ಯಾಚಸ್ ಬರುವಂಥದ್ದು, black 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 discoloration, uneven skin tone, ಇದೆಲ್ಲದಕ್ಕೂ ಕಾರಣ ಅತಿಯಾದ ಸಕ್ಕರೆ ಅಂಶ, ಈ ಇನ್ಸುಲಿನ್ ರೆಸಿಸ್ಟೆನ್ಸ್. ಸೊ ಟಾರ್ಗೆಟ್ ಮಾಡ್ಬೇಕಾಗಿರೋದು ನೀವು ಇನ್ಸುಲಿನ್ ರೆಸಿಸ್ಟೆನ್ಸ್ ನ, ನಿಮ್ಮ ಡಯಟ್ ನ. ಅದ್ರ ಬದಲು ನೀವು ತಗೊಂಡ್ಬಿಟ್ಟು ಯಾವುದೋ ಒಂದು ವೈಟ್ನಿಂಗ್ ಕ್ರೀಮ್ ನ ಹಚ್ಕೊಳ್ತಾ ಹೋದ್ರೆ ಹಚ್ಕೊಂಡಾಗ ಆಗುತ್ತೆ, ಆದ್ರೆ ಆ ಕ್ರೀಮಿಂದ ಇನ್ನೂ ಹೆಚ್ಚು ಡಿಸ್ಕಲರೇಷನ್ಸ್ ಆಗುತ್ತೆ. ಸೊ ಹಾಗಾಗಿ ಒಂದು ಇಲ್ಲಿ ನಾನು ಬಂದಿರೋ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ನಿಮ್ಮ skin diseases ಕಾರಣ ಬೇರೆ ಎಲ್ಲೋ ಇದೆ, ನೀವು ಟ್ರೀಟ್ ಮಾಡ್ತಿರೋದು ಬೇರೆ ಎಲ್ಲೋ, ನೀವು ಟಾರ್ಗೆಟ್ ಮಾಡ್ಬೇಕಾಗಿರೋದು ಅದಲ್ಲ. ಸೊ ಇದನ್ನ ಸರಿಯಾಗಿ ಒಂದು ಜ್ಞಾನವನ್ನು ತಿಳ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಯಾವುದೇ ಚರ್ಮದ ಸಮಸ್ಯೆ ಇರಲಿ, ಯಾವುದೇ ಡೌಟ್ ಇದ್ದರೆ ಕ್ಲಿಯರ್ ಆಗುತ್ತೆ. ಈ ತರ ಒಂದು ಕೆಲವು ಈ ಸ್ಕಿನ್ ಡಿಸೀಸ್ ಬಗ್ಗೆ ಮತ್ತು ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಇಂಟೆಸ್ಟೈನ್ಸ್ಗೆ ಮತ್ತು ನಿಮ್ಮ ಸೂಕ್ಷ್ಮಾಣುಜೀವಿಗಳಿಗೆ ಇರುವಂತ ಲಿಂಕ್ಗಳ ಬಗ್ಗೆ ಮುಂದೆ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡೋಣ ಅಂತ ಇದ್ದೇನೆ. ಈ ತರ ವಿಡಿಯೋಗಳನ್ನ ಮಿಸ್ ಮಾಡಬಾರ್ದು ಅಂತ ಇದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಇನ್ನೂ ಬೇರೆ ಬೇರೆ ತರ ಸೈಂಟಿಫಿಕ್ ವಿಡಿಯೋ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟಂಗಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ನಮಸ್ಕಾರ.